ನಿಮ್ಮ ಗಂಡ ನಿಮ್ಮ ಕರ್ಮ ಒಂದು ಆಧ್ಯಾತ್ಮಿಕ ಸತ್ಯ. ನೀವು ಎಂದಾದರೂ ಯೋಚಿಸಿದ್ದೀರಾ, ಇದೇ ವ್ಯಕ್ತಿ ನನ್ನ ಜೀವನದಲ್ಲಿ ನನ್ನ ಗಂಡನಾಗಿ ಯಾಕೆ ಬಂದರು ಎಂದು? ನೀವು ಎಂದಾದರೂ ನಿಮ್ಮ ಗಂಡನನ್ನು ಹತ್ತಿರ ಕೆಳೆದು ಅವರ ಕಣ್ಣುಗಳಲ್ಲಿ ನೋಡಿ ಪ್ರೀತಿಗಿಂತಲೂ ಆಳವಾದ ಒಂದು ಭಾವನೆಯನ್ನು ಅನುಭವಿಸಿದ್ದೀರಾ? ಈ ಜೀವನಕ್ಕೂ ಮುನ್ನವೇ ಅವರನ್ನು ನೀವು ಬಲ್ಲಿರಿ ಎನ್ನುವಂತಹ ಒಂದು ಹಳೆಯ ಪರಿಚಿತ ಭಾವನೆ ನಿಮ್ಮದಾಗಿದೆಯೇ? ನೀವು ಎಂದಾದರೂ ಯೋಚಿಸಿದ್ದೀರಾ, ಇದೇ ವ್ಯಕ್ತಿ ಯಾಕೆ, ಈ ವಿಶೇಷ ಆತ್ಮವೇ ನನ್ನ ಜೀವನದಲ್ಲಿ ಯಾಕೆ ಬಂದಿತು ಎಂದು? ಇದು ಕೇವಲ ಆಕಸ್ಮಿಕವೇ ಅಥವಾ ಇದರ ಹಿಂದೆ ಯಾವುದಾದರೂ ದೈವಿಕ ಕಾರಣವಿದೆಯೇ? ಕೋಟ್ಯಾಂತರ ಆತ್ಮಗಳಲ್ಲಿ ಇದೇ ನಿರ್ದಿಷ್ಟ ಆತ್ಮ ನಿಮ್ಮ ಗಂಡನಾಗಿ ನಿಮ್ಮ ಬಳಿ ಏಕೆ ಬಂದಿತು? ಇದು ಆಕಸ್ಮಿಕವಲ್ಲ. ಇದರ ಹಿಂದಿನ ಮೂರು ಮುಖ್ಯ ಕರ್ಮದ ಕಾರಣಗಳನ್ನು ಈ ಲೇಖನದ ಕೊನೆಯಲ್ಲಿ ತಿಳಿಸುತ್ತೇನೆ. ಪ್ರಾಚೀನ ಗ್ರಂಥಗಳ ಪ್ರಕಾರ ನಾವು ಭೇಟಿಯಾಗುವ ಆತ್ಮಗಳು, ವಿಶೇಷವಾಗಿ ನಮ್ಮ ಸಂಗಾತಿಯಾಗಿ ಬರುವವರು, ಎಂದಿಗೂ ಆಕಸ್ಮಿಕವಲ್ಲ. ಅವರು ತುಂಬ ಆಳವಾದ ಒಂದು ಮಾತನ್ನು ಹೇಳಿದರು: ನಿಮ್ಮ ಗಂಡ ನಿಮ್ಮ ಕರ್ಮವೇ ಆಗಿದೆ. ಈ ಸರಳ ಮಾತುಗಳಲ್ಲಿ ಪ್ರೀತಿ, ಸತ್ಯ ಮತ್ತು ನಮ್ಮನ್ನು ನಾವು ಅರಿಯಲು ಒಂದು ಆಹ್ವಾನವಿದೆ. ಹಾಗಾದರೆ ಗಂಡ ನಮ್ಮ ಕರ್ಮ ಎಂದರೆ ಏನು? ನಾವು ಯಾವುದಕ್ಕಾದರೂ ಬೆಲೆ ತೆರುತ್ತಿದ್ದೇವೆಯೇ? ಇದು ಆಶೀರ್ವಾದವೇ ಅಥವಾ ಇದಕ್ಕೂ ಮಿಗಿಲಾದ ದೈವಿಕ ಸತ್ಯವೇನಾದರೂ ಇದೆಯೇ? ಬನ್ನಿ, ಈ ಬೋಧನೆಯ ಆಳವನ್ನು ಅರ್ಥ ಮಾಡಿಕೊಳ್ಳೋಣ. ಕರ್ಮವೆಂದರೆ ನಿಜವಾಗಿ ಏನು? ಕರ್ಮ ಎಂಬ ಪದ ಕೇಳಿದ ತಕ್ಷಣ ಜನ ಅದೊಂದು ಶಿಕ್ಷೆ ಎಂದು ಭಾವಿಸ್ತಾರೆ. ಆದರೆ ಅದು ನಿಜವಲ್ಲ. ಕರ್ಮವೆಂದರೆ ಕೇವಲ ಕಾರಣ ಮತ್ತು ಪರಿಣಾಮದ ನಿಯಮ. ನಾವು ಮಾಡುವ ಪ್ರತಿಯೊಂದು ಕೆಲಸ, ಆಡುವ ಪ್ರತಿಯೊಂದು ಮಾತು ಒಂದು ಶಕ್ತಿಯನ್ನು ಸೃಷ್ಟಿಸುತ್ತದೆ. ಆ ಶಕ್ತಿ ಯಾವುದಾದರೂ ರೂಪದಲ್ಲಿ ನಮಗೆ ಬಂದೇ ಬರುತ್ತದೆ. ಇದು ಶಿಕ್ಷೆಯಲ್ಲ, ಇದೊಂದು ಶಿಕ್ಷಣ. ಶಾಲೆಗೆ ಹೋಗಿ ಪಾಠ ಕಲಿಯುವಂತೆ ನಮ್ಮ ಆತ್ಮವು ಜೀವನದಲ್ಲಿ ಅನುಭವಗಳ ಮೂಲಕ ಪಾಠ ಕಲಿಯುತ್ತದೆ. ಕರ್ಮವು ನಮಗೆ ಬೆಳೆಯಲು ಬೇಕಾದ ಸರಿಯಾದ ಜನರನ್ನು ಮತ್ತು ಸಂದರ್ಭಗಳನ್ನು ನಮ್ಮ ಜೀವನಕ್ಕೆ ತರುತ್ತದೆ. ಇವುಗಳಲ್ಲಿ ಗಂಡ ಹೆಂಡತಿಯ ಸಂಬಂಧವೇ ಅತ್ಯಂತ ಶಕ್ತಿಯುತವಾದ ಕರ್ಮದ ಸಂಬಂಧ. ನಿಮ್ಮ ಗಂಡ ನಿಮ್ಮ ಜೀವನಕ್ಕೆ ಬಂದಾಗ ಅದು ನಿಮ್ಮ ಕರ್ಮದ ಕಥೆಯ ಒಂದು ಭಾಗವನ್ನು ಹೊತ್ತು ತರುತ್ತದೆ. ಇದೇ ಆತ್ಮ ನಿಮ್ಮ ಗಂಡನಾಗಿ ಯಾಕೆ ಬಂದಿತು? ವಿಶ್ವದಲ್ಲಿ ಕೋಟ್ಯಾಂತರ ಆತ್ಮಗಳಿವೆ. ಹಾಗಿದ್ದ ಮೇಲೆ ಇದೇ ನಿರ್ದಿಷ್ಟ ಆತ್ಮ ನಿಮ್ಮ ಮನೆಗೆ, ನಿಮ್ಮ ಜೀವನಕ್ಕೆ ಏಕೆ ಬಂದಿತು? ಸತ್ಯವೇನೆಂದರೆ, ದೈವಿಕ ಯೋಜನೆಯಲ್ಲಿ ಯಾವುದೂ ಆಕಸ್ಮಿಕವಲ್ಲ. ನಿಮ್ಮ ಗಂಡನಾಗಿ ಬಂದಿರುವ ಆತ್ಮದ ಜೊತೆ ನಿಮಗೆ ಹಿಂದಿನ ಜನ್ಮಗಳ ಸಂಬಂಧವಿರುತ್ತದೆ. ಅವರು ನಿಮ್ಮ ತಂದೆ ತಾಯಿ, ಸ್ನೇಹಿತರು, ಮಗು ಅಥವಾ ನಿಮಗೆ ನೋವು ಕೊಟ್ಟವರೂ ಆಗಿರಬಹುದು. ಈ ಜನ್ಮದಲ್ಲಿ ಬೇರೆ ರೂಪದಲ್ಲಿ, ಬೇರೆ ಪಾತ್ರದಲ್ಲಿ ಬಂದಿದ್ದಾರೆ. ಆದರೆ ಹಳೆಯ ಸಂಬಂಧ ಹಾಗೆಯೇ ಉಳಿದಿದೆ.
ಕೆಲವು ಸಂಗಾತಿಗಳು ನಿಮ್ಮ ಪ್ರೀತಿಯನ್ನು ಹಿಂದಿರುಗಿಸಲು ಬರುತ್ತಾರೆ. ಕೆಲವರು ನಿಮ್ಮ ತಾಳ್ಮೆಯನ್ನು ಪರೀಕ್ಷಿಸಲು ಬರುತ್ತಾರೆ. ಕೆಲವರು ನೀವು ಮಾಡಿದ ಸಹಾಯವನ್ನು ತೀರಿಸಲು ಬರುತ್ತಾರೆ. ಇನ್ನು ಕೆಲವರು ನೀವಿನ್ನಷ್ಟು ಬೆಳೆಯಲಿ ಎಂದು ನಿಮಗೆ ಸವಾಲು ಹಾಕಲು ಬರುತ್ತಾರೆ. ಅವರ ಪಾತ್ರ ಯಾವುದೇ ಇರಲಿ, ಅವರ ಆಗಮನಕ್ಕೆ ಒಂದು ಅರ್ಥವಿದೆ. ಗಂಡ ಕೂಡ ನಮ್ಮ ಗುರು. ಸಂಗಾತಿಯಾಗಿ ನಾವು ಅವರಿಗೆ ಮಾರ್ಗದರ್ಶನ ನೀಡುತ್ತೇವೆ, ಅವರನ್ನು ಬದಲಾಯಿಸಲು ಪ್ರಯತ್ನಿಸುತ್ತೇವೆ ಎಂದು ನಾವು ಭಾವಿಸುತ್ತೇವೆ. ಅದು ಭಾಗಶಃ ನಿಜ. ಆದರೆ ಸತ್ಯದ ಇನ್ನೊಂದು ಭಾಗವೇನೆಂದರೆ, ನಿಮ್ಮ ಗಂಡ ನಿಮಗೆ ಕಲಿಸಲು ಬಂದಿದ್ದಾರೆ. ವಿವಾಹವೆಂಬುದು ಎರಡು ಆತ್ಮಗಳ ನಡುವಿನ ಒಂದು ಪವಿತ್ರ ವಿನಿಮಯ. ನಿಮ್ಮ ಗಂಡನ ಗುಣಗಳು, ಅವರ ಹಠ, ಅವರ ಪ್ರೀತಿ, ಅವರ ಸವಾಲುಗಳು ಇವೆಲ್ಲವೂ ನಿಮ್ಮೊಳಗಿನ ಯಾವುದೊಂದನ್ನೂ ಪ್ರತಿಬಿಂಬಿಸುತ್ತವೆ. ನಿಮ್ಮ ಗಂಡ ನಿಮಗೆ ಕನ್ನಡಿಯಂತೆ. ಪ್ರಾಚೀನ ಗ್ರಂಥಗಳ ಪ್ರಕಾರ ನಿಮ್ಮ ಗಂಡ ನಿಮ್ಮ ಸ್ವತ್ತು ಅಲ್ಲ, ನೀವು ಕೇವಲ ಸ್ವಲ್ಪ ಕಾಲದವರೆಗೆ ಅವರ ಸಹಪ್ರಯಾಣಿಕರು. ಇದರರ್ಥ ಅವರ ಬದುಕನ್ನು ನೀವು ನಿಯಂತ್ರಿಸಬಾರದು, ಬದಲಾಗಿ ಅವರಿಗೆ ಸಹಾಯವಾಗಿ ನಿಲ್ಲಬೇಕು. ಕೇವಲ ನನ್ನ ಗಂಡನಿಗೆ ನಾನು ಏನು ಕಲಿಸಲಿ ಎಂದು ಕೇಳಬೇಡಿ, ಬದಲಾಗಿ ನನ್ನ ಗಂಡ ನನಗೆ ಏನು ಕಲಿಸಲು ಬಂದಿದ್ದಾರೆ ಎಂದು ಕೇಳಿ. ಕಷ್ಟಕರ ಸಂಬಂಧಗಳನ್ನು ಸರಿಪಡಿಸುವುದು ಹೇಗೆ? ಕೆಲವೊಮ್ಮೆ ಗಂಡ ಹೆಂಡತಿಯ ಸಂಬಂಧದಲ್ಲಿ ಘರ್ಷಣೆ, ನೋವು ಇರುತ್ತದೆ. ಇದು ಯಾಕೆ ಇಷ್ಟು ಕಷ್ಟ ಎಂದು ನಿಮಗೆ ಅನಿಸಬಹುದು. ಇದಕ್ಕೆ ಕಾರಣ ಹಿಂದಿನ ಜನ್ಮಗಳಿಂದ ಬಂದಿರುವ ಕರ್ಮದ ಗಂಟು. ಹಾಗಾದರೆ ಏನು ಮಾಡಬೇಕು? ಕೋಪ, ಶಿಕ್ಷೆ ಅಥವಾ ಬೇಸರದಿಂದ ಪ್ರತಿಕ್ರಿಯಿಸುವುದೇ? ಖಂಡಿತ ಇಲ್ಲ. ನಾವು ಅರಿವಿನಿಂದ ಪ್ರತಿಕ್ರಿಯಿಸಬೇಕು. ಹಳೆಯ ಕರ್ಮವನ್ನು ಇಂದಿನ ನಮ್ಮ ಒಳ್ಳೆಯ ಕೆಲಸಗಳಿಂದ ಬದಲಾಯಿಸಬಹುದು. ಪ್ರತಿಕ್ರಿಯಿಸುವ ಬದಲು ಒಂದು ಕ್ಷಣ ನಿಂತು ಉಸಿರಾಡಿ, ಅರ್ಥ ಮಾಡಿಕೊಂಡು ಮಾತನಾಡಿ. ಕೋಪ ಬಂದಲೇ ಮೌನವಾಗಿರಲು ಪ್ರಯತ್ನಿಸಿ. ತೀರ್ಪು ನೀಡುವ ಬದಲು ಸಹಾನುಭೂತಿ ತೋರಿಸಿ. ಭಯವಾದಾಗ ಪ್ರೀತಿಯನ್ನು ಆಯ್ಕೆ ಮಾಡಿ. ನೀವು ತಾಳ್ಮೆ ಮತ್ತು ಕ್ಷಮೆಯಿಂದ ವರ್ತಿಸಿದಾಗ ಹಳೆಯ ಕರ್ಮದ ಸರಪಳಿಗಳು ಕಳಚಿಕೊಳ್ಳುತ್ತವೆ. ಸವಾಲುಗಳನ್ನು ತರುವ ಸಂಗಾತಿಗಳು. ಕೆಲವು ಸಂಗಾತಿಗಳು ಜೀವನದಲ್ಲಿ ತೀವ್ರವಾದ ಸವಾಲುಗಳನ್ನು ತರಬಹುದು. ಅದು ಅನಾರೋಗ್ಯ, ಆರ್ಥಿಕ ಸಮಸ್ಯೆ ಅಥವಾ ಕಠಿಣ ಸ್ವಭಾವವಾಗಿ ಇರಬಹುದು. ಇದು ತುಂಬಾ ಸವಾಲಿನ ಸಂಗತಿ. ಆದರೆ ಆಧ್ಯಾತ್ಮಿಕ ದೃಷ್ಟಿಯಿಂದ ಇದು ಶಿಕ್ಷೆಯಲ್ಲ. ಇಂತಹ ಸಂಬಂಧಗಳನ್ನು ನಿಭಾಯಿಸಲು ಆಯ್ಕೆಯಾದ ಆತ್ಮಗಳು ಆಧ್ಯಾತ್ಮಿಕವಾಗಿ ಉನ್ನತ ಮಟ್ಟದಲ್ಲಿ ಇರುತ್ತವೆ. ಅವರು ವೇಗವಾಗಿ ಬೆಳೆಯಲು ಈ ಕಷ್ಟದ ಹಾದಿಯನ್ನು ಧೈರ್ಯವಾಗಿ ಆರಿಸಿಕೊಂಡಿರುತ್ತಾರೆ. ಅವರನ್ನು ನೋಡಿಕೊಳ್ಳಲು ಅಥವಾ ಅವರೊಂದಿಗೆ ಬದುಕಲು ಆಯ್ಕೆಯಾದ ನೀವು ಕೂಡ ವಿಶೇಷ ಆತ್ಮ. ಪ್ರಾಚೀನ ಗ್ರಂಥಗಳ ಪ್ರಕಾರ ನೀವು ಮಾಡುತ್ತಿರುವುದು ಸೇವೆಯಲ್ಲ, ಅದು ಹೊರೆಯಲ್ಲ, ವರದ ರೂಪದಲ್ಲಿ ಬಂದ ಆಶೀರ್ವಾದ. ನಿಮ್ಮ ತಾಳ್ಮೆ, ನಿಮ್ಮ ಬೇಷರತ್ತು ಪ್ರೀತಿ, ನಿಮ್ಮ ಸೇವೆ ಇವೆಲ್ಲವೂ ನಿಮ್ಮಿಬ್ಬರ ಕರ್ಮವನ್ನು ಗುಣಪಡಿಸಿ ನಿಮ್ಮ ಆತ್ಮವನ್ನು ಉನ್ನತ ಮಟ್ಟಕ್ಕೆ ಕೊಂಡೊಯ್ಯುತ್ತದೆ. ಈ ಕರ್ಮಬಂಧದ ಅಂತಿಮ ಉದ್ದೇಶ ಈ ಸಂಬಂಧದ ಅಂತಿಮ ಉದ್ದೇಶ ಕೇವಲ ಹಳೆಯ ಲೆಕ್ಕಾಚಾರಗಳನ್ನು ತೀರಿಸುವುದಲ್ಲ. ಅದರ ಉದ್ದೇಶ ಮುಕ್ತಿ, ಅಂದರೆ ಕರ್ಮದ ಚಕ್ರದಿಂದ ಹೊರಬರುವುದು. ಇದಕ್ಕಿರುವ ಒಂದೇ ದಾರಿ ನಿಸ್ವಾರ್ಥ ಪ್ರೀತಿ, ಅಂದರೆ ಯಾವುದೇ ನಿರೀಕ್ಷೆಯಿಲ್ಲದೆ ಪ್ರೀತಿಸುವುದು.
ಪ್ರಾಚೀನ ಗ್ರಂಥಗಳ ಪ್ರಕಾರ ದೇವರೇ ನಿಜವಾದ ರಕ್ಷಕ. ನೀವು ಕೇವಲ ಸಹಪ್ರಯಾಣಿಕರು ಮಾತ್ರ. ನಿಮ್ಮ ಗಂಡನನ್ನು ನಿಮ್ಮ ಸ್ವತ್ತು ಎಂದು ಭಾವಿಸದೆ ದೇವರು ನಿಮ್ಮ ಬಳಿ ನಂಬಿಕೆಯಿಟ್ಟು ಒಪ್ಪಿಸಿದ ಆತ್ಮ ಎಂದು ಭಾವಿಸಿ. ಅವರಿಗೆ ಮಾರ್ಗದರ್ಶನ ನೀಡಿ, ಆದರೆ ಅವರು ತಮ್ಮ ದಾರಿಯಲ್ಲಿ ಬೆಳೆಯಲು ಬಿಡಿ. ಒಂದು ಆತ್ಮ ನಿಮ್ಮ ಗಂಡನಾಗಿ ಬರಲು ಮೂರು ಮುಖ್ಯ ಕರ್ಮದ ಕಾರಣಗಳಿರುತ್ತವೆ. ಒಂದು, ಹಳೆಯ ಪ್ರೀತಿಯ ಋಣವನ್ನು ತೀರಿಸಲು. ಎರಡು, ಹಿಂದಿನ ಜನ್ಮದ ಹಗೆಯತು ಅಥವಾ ನೋವನ್ನು ಪ್ರೀತಿಯ ಮೂಲಕ ಗುಣಪಡಿಸಲು. ಮೂರು, ಇಬ್ಬರು ಒಟ್ಟಿಗೆ ಆಧ್ಯಾತ್ಮಿಕವಾಗಿ ಬೆಳೆಯಲು. ಆದರೆ ಈ ಎಲ್ಲ ಕಾರಣಗಳ ಅಂತಿಮ ಉದ್ದೇಶ ಒಂದೇ: ಪರಸ್ಪರರ ಮೂಲಕ ಬೇಷರತ್ತು ಪ್ರೀತಿಯನ್ನು ಕಲಿತು ಕರ್ಮದ ಬಂಧನದಿಂದ ಮುಕ್ತರಾಗಿ ದೇವರನ್ನು ಸೇರುವುದು. ನಿಮ್ಮ ಗಂಡ ಆ ಮುಕ್ತಿಯ ದಾರಿಯಲ್ಲಿ ನಿಮ್ಮ ಸಹಪ್ರಯಾಣಿಕ. ನಿಮ್ಮ ಗಂಡ ನಿಮ್ಮ ಜೀವನದ ಮಾತ್ರವಲ್ಲ, ನಿಮ್ಮ ಆತ್ಮದ ಪ್ರಯಾಣದ ಭಾಗವೂ ಆಗಿದ್ದಾರೆ. ಅವರು ನಿಮ್ಮ ಜೀವನಕ್ಕೆ ಬಂದಿರುವುದಕ್ಕೆ ಒಂದು ಕಾರಣವಿದೆ. ನೀವು ಒಟ್ಟಿಗೆ ಬೆಳೆಯಲು, ಕಲಿಯಲು ಮತ್ತು ಮೇಲೇರಲು ಬಂದಿದ್ದೀರಿ. ನಿಮ್ಮ ಗಂಡನನ್ನು ಪ್ರೀತಿಯಿಂದ ಮಾತ್ರವಲ್ಲ, ಅರಿವಿನಿಂದಲೂ ನೋಡಿ. ಈ ಆತ್ಮ ನನಗೆ ಏನನ್ನು ಕಲಿಸುತ್ತಿದೆ ಎಂದು ಕೇಳಿಕೊಳ್ಳಿ. ಹೀಗೆ ಮಾಡಿದಾಗ ನೀವು ಕೇವಲ ಸಂಬಂಧವನ್ನು ನಿಭಾಯಿಸುವುದಲ್ಲ, ನಿಮ್ಮ ಪ್ರಜ್ಞೆಯನ್ನು ಬೆಳೆಸಿಕೊಳ್ಳುತ್ತೀರಿ. ಸ್ನೇಹಿತರೆ, ಇಂದಿನಿಂದ ನಿಮ್ಮ ಗಂಡನನ್ನು ಒಂದು ಹೊಸ ದೃಷ್ಟಿಯಿಂದ ನೋಡಿ. ಅವರು ಕೇವಲ ನಿಮ್ಮ ಪತಿಯಲ್ಲ, ಅವರು ನಿಮ್ಮ ಆತ್ಮದ ಪ್ರಯಾಣದಲ್ಲಿ ನಿಮಗೆ ಸಹಾಯ ಮಾಡಲು ಬಂದ ದೈವಿಕ ಸಹಪ್ರಯಾಣಿಕರು. ಅವರು ತರುವ ಸಂತೋಷವನ್ನು ಕೃತಜ್ಞತೆಯಿಂದ ಸ್ವೀಕರಿಸಿ. ಅವರು ತರುವ ಸವಾಲುಗಳನ್ನು ನಿಮ್ಮ ಬೆಳವಣಿಗೆಯ ಅವಕಾಶಗಳೆಂದು ತಿಳಿಯಿರಿ. ನೆನಪಿರಿ, ನೀವು ಕೇವಲ ಒಂದು ಸಂಸಾರ ನಡೆಸುತ್ತಿಲ್ಲ, ನೀವು ಒಂದು ಆತ್ಮದ ಜೊತೆ ಸೇರಿ ಬೆಳೆಯುತ್ತಿದ್ದೀರಿ.